ವೀಕ್ಷಕರೇ, News Four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಟಿಕೆಟ್ ನೀಡಿದ ಬೆನ್ನಲ್ಲೇ ಭಾರತೀಯ ಜನತಾ ಪಕ್ಷ ಬಿ ಫಾರ್ಮ್ನ ಟಿಕೆಟ್ನ ಅನೌನ್ಸ್ ಮಾಡಿದ ಬೆನ್ನಲ್ಲೇ ಒಂದು ಬಹುದೊಡ್ಡ ಬೆಳವಣಿಗೆ ಆಗ್ತದೆ ಬಿ ಜೆ ಪಿಯಲ್ಲಿ. ಒಂದು ಕಡೆ ಪ್ರಯತ್ನವನ್ನು ಪಡ್ತಾನೆ ಇದ್ದಾರೆ ಬಾ ಬಿ ಎಸ್ ಯಡಿಯೂರಪ್ಪನವರು, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಒಂದು ತಹಬದಿಗೆ ತರಲಿಕ್ಕೆ ವಿಜಯೇಂದ್ರ, ಯಡಿಯೂರಪ್ಪ. ಬಟ್ ಆದರೆ ಅದು ಅಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಅನ್ನೋದು ದೊಡ್ಡ ವಿಷಯ ಆಗಿದೆ. ಯಾಕೆಂತಂದರೆ ಒಂದು ಕಡೆ ಪುತ್ತಿಲ್ ಅಂತವ್ರು ಇರ್ಬೋದು, ಅಥವಾ ಈಶ್ವರಪ್ಪನ್ನೂ ತಣ್ಣಗೆ ಮಾಡೋ ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ ಅಂತ ಹೇಳ್ತಿದ್ದಾರೆ. ನಾನು ಮಾತಾಡ್ತೀನಿ, ಅವ್ರ ಸರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲರೂ ಕೂಡ ಒಳ್ಳೊಳಗೆ ಕುದಿ ಒಂದು ರೀತಿ ಕುದೀತಾ ಇದ್ದಾರೆ, ಕೊತ ಕೊತ ಅಂತ ಕುದೀತಾ ಇದ್ದಾರೆ. ಆ ಮಟ್ಟಕ್ಕೆ ಬಂಡಾಯ ಭಾರತೀಯ ಜನತಾ ಪಕ್ಷದಲ್ಲಿ ಆಗ್ತಾ ಇದ್ದಾವೆ ವೀಕ್ಷಕರೇ. ಏಕೆಂತಂದರೆ ಯಾರ್ಯಾರಿಗೆ ಟಿಕೆಟ್ ಸಿಕ್ಕಿಲ್ವೋ ಅವರೆಲ್ಲರೂ ಕೂಡ ಪ್ರಭಾವವನ್ನು ಹೊಂದಿರ್ತಾರೆ, ಪ್ರಭಾವಿಗಳೇ. ಯಾರು ಕೂಡ ಹೊಸಬ್ರು ಅಥವಾ ಇದವರಲ್ಲ, ಎಲ್ಲರೂ ಕೂಡ ಪ್ರಭಾವಿಗಳೇ ಇಲ್ಲಿ ಇದನ್ನ ಹೊಂದಿರತಕ್ಕಂಥವ್ರು, ಬಂಡಾಯವನ್ನು ಹೇಳ್ತಾ ಇರ್ತಕ್ಕಂಥವ್ರು. ಇದಿಷ್ಟೆಲ್ಲ ಆಗ್ತಾ ಇದ್ರು ಕೂಡ ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷದ ಸಿನಿಯರ್ ಲೀಡರ್ ಭಾರತೀಯ ಜನತಾ ಪಕ್ಷದ ಸಿನಿಯರ್ ಲೀಡರ್ ಸಿದ್ದರಾಮಯ್ಯನನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನೋ ವಿಚಾರ ಕೇಳಿ ಬರ್ತಾ ಇದೆ. ಸಿನಿಯರ್ ಲೀಡರ್ ಬಂದು ಸಾರಿ ಸಿನಿಯರ್ ಲೀಡರ್ ಅಳಿಯ ಬಂದು ಮಾತುಕತೆಯನ್ನು ನಡೆಸೋಗಿದ್ದಾರೆ. ಇದು ನಿಜವಾಗ್ಲೂ ಒಂದು ರೀತಿ ಅಚ್ಚರಿ ವಿಚಾರ ಅನ್ನಿಸ್ತಾ ಇದೆ. ಆದರೆ ಅಚ್ಚರಿ ಆದರೂ ಕೂಡ ಸತ್ಯ ವೀಕ್ಷಕರೇ. ಏನಂತಂದ್ರೆ ಚಾಮರಾಜನಗರ ಚಾಮರಾಜನಗರ ಅಂದ ತಕ್ಷಣ ಚಾಮರಾಜನಗರದಲ್ಲಿ ಈಗಾಗಲೇ ಆಕ್ಚುಲಿ ಬೆಳಿಗ್ಗೆ ಹೇಳಿದ್ವಿ, ಚಾಮರಾಜನಗರದಲ್ಲಿ ಬಾಲರಾಜ್ ಅನ್ನೋ ಅಂತಂತ ಮಾಜಿ ಶಾಸಕರಿಗೆ, ಬಾಲರಾಜ್ ಅನ್ನೋ ಮಾಜಿ ಶಾಸಕರು ಇವರು ಯಡಿಯೂರಪ್ಪನ ಹಿಂಬಾಲಕರು, ಆ ಕಾರಣಕ್ಕೆ ಅವರಿಗೆ ಬಿ ಫಾರಮನ್ನು ನೀಡಿದ್ರು ಅಂತ. ಏಕೆಂದರೆ ಕೆ ಜೆ ಪಿಗೂ ಹೋಗಿರ್ತಾರೆ ಅವರು, ಇವ್ರ ಹಿಂದೆ ಹಿಂದಿಂದೆ ಸುತ್ತಾ ಇರ್ತಾರೆ. ಯಡಿಯೂರಪ್ಪ ಎಲ್ಲಿಗೆ ಹೋದ್ರು ಕೂಡ ಅವ್ರ ಜೊತೆ ಹೋಗ್ತಕ್ಕಂಥ ಹಿಂಬಾಲಕ ಬಾಲರಾಜ್ ಅವ್ರಿಗೆ ಬಿ ಫಾರಮನ್ನು ನೀಡಿದ್ದಾರೆ. ಇದರಿಂದ ಅಲ್ಲಿ ಏನು ಅಲ್ಲಿ ನಿರೀಕ್ಷೆ ಏನಿತ್ತು ಅಂತಂದರೆ ಶ್ರೀನಿವಾಸ್ ಪ್ರಸಾದ್, ಮಾಜಿ ಸಂಸದರಂತ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಅಲ್ಲಿ ಬಿ ಫಾರಮ್ನ ಕೇಳಿದ್ರು. ಆದರೆ ಅವರಿಗಲ್ಲ, ಅವ್ರ ಅಳಿಯನಿಗೆ. ಅವರು ನಿವೃತ್ತಿ, ನನಗೆ ವಯಸ್ಸಾಗಿದ್ರೆ ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ, ನನ್ನ ಅಳಿಯನಿಗೆ ಬಿ ಫಾರಂ ಕೊಡಿ ಈ ಬಾರಿ, ನನ್ನ ಅಳಿಯನಿಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ರು ಶ್ರೀನಿವಾಸ್ ಪ್ರಸಾದ್. ಆದರೆ ಅಲ್ಲಿ ಹಾಗೆ ಮಾಡಲಿಲ್ಲ, ಅವ್ರ ಬದಲಾಗಿ ಬಾಲರಾಜ್ ಅವ್ರಿಗೆ ಬಿ ಫಾರಮ್ನ ಕೊಟ್ಟರು. ಇದು ಶ್ರೀನಿವಾಸ್ ಪ್ರಸಾದ್ ಅವರ ಇರುಸು ಮುರುಸಿಗೆ ಕಾರಣ ಆಗಿದೆ. ಏಕೆಂದರೆ ಇವರು ಕಾಂಗ್ರೆಸ್ಸಲ್ಲಿ ಇದ್ರು ಮೊದಲು, ಸಿದ್ದರಾಮಯ್ಯನಿಗೆ ತೀರಾ ಆಪ್ತರು, ಅತ್ಯಾಪ್ತರು ಸಿದ್ದರಾಮಯ್ಯನ ಜೊತೆ. ಆದರೆ ಇದೇ ಥರ ಯಾವುದೋ ಒಂದು ವಿಷಯದಲ್ಲಿ ಸಿದ್ದರಾಮಯ್ಯ ಮತ್ತು ಶ್ರೀನಿವಾಸ್ ಪ್ರಸಾದ್ ನಡುವೆ ಬೈಫರ್ಕೇಟ್ ಆಗುತ್ತೆ ಸಂಬಂಧ. ಆಗ ಅವರು ಸಿದ್ದರಾಮಯ್ಯನ ವಿರುದ್ಧ ಮಾತನಾಡ್ಕೊಂಡು ಪಾರ್ಟಿ ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾರೆ. ಈಗ ಭಾರತೀಯ ಜನತಾ ಪಕ್ಷದಲ್ಲೂ ಕೂಡ ಅದೇ ರೀತಿಯಾಗಿ ಅವರಿಗೆ ಬಿ ಫಾರಂ ಸಿಕ್ಕಿಲ್ಲ, ಅವ್ರ ಅಳಿಯನಿಗೆ ಬಿ ಫಾರಂ ಕೊಟ್ಟಿಲ್ಲ. ಆ ಕಾರಣಕ್ಕೆ ಮಾಜಿ ಸ್ನೇಹಿತನನ್ನ ಭೇಟಿಯಾಗಲಿಕ್ಕೆ ತನ್ನ ಅಳಿಯ ಡಾಕ್ಟರ್ ಮೋಹನ್ ಅವರನ್ನ ಮೈಸೂರು ನಿವಾಸಕ್ಕೆ ಕಳಿಸ್ತಾರೆ. ಸಿದ್ದರಾಮಯ್ಯನವರ ಮೈಸೂರು ನಿವಾಸಕ್ಕೆ ಬಂದು ಡಾಕ್ಟರ್ ಮೋಹನ್ ಅವರು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಅದು ಅನಿಲ್ ಚಿಕ್ಕಮಾದು ಅವ್ರ ಜೊತೆ ಅನಿಲ್ ಚಿಕ್ಕಮಾದು ಅವ್ರ ಜೊತೆ ಬಂದು ಮಾತುಕತೆಯನ್ನು ನಡೆಸ್ತಾರೆ. ಆ ಒಂದು ಭೇಟಿಯಲ್ಲಿ ಕೋಟೆ ಶಿವಣ್ಣ ಅವರು ಇರ್ತಾರೆ. ಮೈಸೂರು ಮೈಸೂರು ಕೋಟೆ ಶಿವಣ್ಣ ಅವರು ಕೂಡ, ಅನಿಲ್ ಚಿಕ್ಕಮಾದು ಮತ್ತು ಕೋಟೆ ಶಿವಣ್ಣ, ಡಾಕ್ಟರ್ ಮೋಹನ್ ಅವರು ಬಂದು ಮಾತುಕತೆಯನ್ನು ನಡೆಸ್ತಾರೆ. ಆದರೆ ಎಲ್ಲೂ ಕೂಡ ಮೀಡಿಯಾಕ್ಕೆ ಇನ್ಫಾರ್ಮ್ ಮಾಡಲ್ಲ ಅಥವಾ ಮೀಡಿಯಾಕ್ಕೆ ಮಾಹಿತಿಯನ್ನು ಕೊಡಲ್ಲ, ಏನಾಗಿದೆ, ನಾನು ಯಾಕೆ ಬಂದು ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಆಗ್ತಿದ್ದೇನೆ ಅಂತ. ಬಟ್ ಭೇಟಿಯಾಗಿರೋ ವಿಚಾರ ಇಷ್ಟೇ, ಅಲ್ಲಿ ಅವರು ಬಿ ಫಾ ಅಲ್ಲಿ ಏನು ಟಿಕೆಟ್ ಕೇಳ್ತಾ ಇದ್ದಾರೆ, ಬಿ ಫಾರ್ಮ್ ಕೇಳ್ತಾ ಇದ್ದಾರೆ, ಸ್ಪರ್ಧೆ ನನ್ನ ಸ್ಪರ್ಧೆಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಇದನ್ನ ಖುದ್ದು ಶ್ರೀನಿವಾಸ್ ಪ್ರಸಾದ್ ಅವರೇ ಕಳಿಸಿದ್ದಾರೆ ಅಂತ ಹೇಳಲಾಗ್ತದೆ. ಖುದ್ದು ಶ್ರೀನಿವಾಸ್ ಪ್ರಸಾದ್ ಅವರೇ ಸಿದ್ದರಾಮಯ್ಯ ಅವ್ರ ಜೊತೆ ಮಾತುಕತೆಗೆ ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಎಲ್ಲ ಒಂದ್ಕಂಡಂಗಾದ್ರೆ ಚಾಮರಾಜನಗರದಲ್ಲಿ ಏನು ಡಾಕ್ಟರ್ ಮೋಹನ್ ಅವರ ಸ್ಪರ್ಧೆ ಈ ಬಾರಿ ಆಗಬಹುದು. ಯಾಕೆಂತಂದ್ರೆ ಇಲ್ಲಿ ಒಂದು ಈಗ ಆಲ್ರೆಡಿ ಎಚ್ ಸಿ ಮಹದೇವಪ್ಪ ಅವರಿಗೆ ನೀವು ಸ್ಪರ್ಧೆಯನ್ನ ಮಾಡಿ ಅಲ್ಲಿ ಚಾಮರಾಜನಗರದಲ್ಲಿ ಅಂತ ಹೇಳಿದರೆ ಪಕ್ಷ ಬಿಲ್ಕುಲ್ ಆಗಲ್ಲ, ನನ್ನ ಕೈ ನಾನು ಸ್ಪರ್ಧೆಯನ್ನ ಮಾಡಲ್ಲ, ನೀವು ಕೊಡದಿದ್ರೆ ನನ್ನ ಮಗನಿಗೆ ಟಿಕೆಟ್ ಕೊಡಿ, ನನ್ನ ಮಗನ ನಿಲ್ಲಿಸ್ತೇನೆ ಅಲ್ಲಿ, ನನ್ನ ಮಗನಿಗೆ ಸ್ಪರ್ಧೆಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಮತ್ತು ಪಕ್ಷ ಆದರೆ ಪಕ್ಷ ಮಾತ್ರ ಯಾವುದೇ ಕಾರಣಕ್ಕೂ ಅವ್ರನ್ನ ನಿಮ್ಮ ಮಗನಿಗೆ ಟಿಕೆಟ್ ಕೊಡಲ್ಲ, ಅದ್ರ ಬದಲಾಗಿ ನಾವಲ್ಲಿ ಧ್ರುವನಾರಾಯಣ ಅವರ ಮಗನಿಗೆ ಟಿಕೆಟ್ ಕೊಡ್ತೇವೆ, ಮಗನಿಗೆ ಕೊಡೋದಾದ್ರೆ ಧ್ರುವನಾರಾಯಣ ಅವ್ರ ಮಗನಿಗೆ ಕೊಡ್ತೇವೆ, ಅನುಕಂಪದಲ್ಲಿ ಗೆಲ್ತಾರೆ, ನಿಮ್ಮ ಮಗನ ಬೇಕಾದ್ರೆ ಆ ಕ್ಷೇತ್ರಕ್ಕೆ ನಿಲ್ಸೋಣ ಎಮ್ ಎಲ್ ಎಗೆ. ಇದು ಚರ್ಚೆ ನಡೀತಿರ್ತಕ್ಕಂಥ ವಿಚಾರ. ಬಟ್ ಈಗ ಏನಾಗಿದೆ ಅಂದರೆ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಸಿದ್ದರಾಮಯ್ಯನನ್ನ ಭೇಟಿಯಾಗಿದ್ದಾರೆ, ನನಗೆ ಬಿ ಫಾರಂ ಕೊಡಿಸಿ ನಾನು ಸ್ಪರ್ಧೆಯನ್ನ ಮಾಡ್ತೀನಿ ಅಂತ. ಈ ಇದಕ್ಕೆ ಕಾಯ್ತಾ ಇದ್ದಂಥ ಕಾಂಗ್ರೆಸ್ ಕೂಡ ಅಲ್ಲಿ ಪಾಸಿಟಿವ್ ಆಗಿ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪಾಸಿಟಿವ್ ಆಗಿ ಮಾತನಾಡಿದ್ದಾರೆ ಸಿದ್ದರಾಮಯ್ಯ ಕೂಡ, ಸಾಧ್ಯವಾದರೆ ನೋಡೋಣ, ಮಾತುಕತೆ ಆಡೋಣ, ಡಿ ಕೆ ಹತ್ರ ಮಾತಾಡಬೇಕು, ಎಲ್ಲ ಮಾತನಾಡಿ ಕಂಪ್ಲೀಟ್ ಆದ ನಂತರ ನಿಮ್ಗೆ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಯಾರೇ ಸಮಾಧಾನ ಮಾಡಿದ್ರು ಶ್ರೀನಿವಾಸ್ ಪ್ರಸಾದ್ ಅವರು ಸಮಾಧಾನವಾಗುವ ರೀತಿಯಲ್ಲಿ ಇಲ್ಲ. ಏಕೆ ಅಂತಂದ್ರೆ ಅವರು ಗರ್ವಾಪಸಿ ಆಗ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿದೆ. ಇದು ನಿಜವಾಗ್ಲೂ ಒಂದು ರೀತಿ ಅಚ್ಚರಿಯ ಬೆಳವಣಿಗೆ. ಯಾರು ಅನ್ಕೊಂಡ್ರಲ್ಲ ಶ್ರೀನಿವಾಸ್ ಪ್ರಸಾದ್ ಈ ಥರ ಮಾಡಿ, ಯಾಕೆಂದ್ರೆ ಸಿದ್ದರಾಮಯ್ಯನ ಬಾಯಿಗೆ ಬಂದಂಗೆ ಬೈಕೊಂಡು ಹೋಗಿದ್ರು ಇವರು, ಬಾಯಿಗೆ ಬಂದಂಗೆ ಬೈದ್ರು ಸಿದ್ದರಾಮಯ್ಯನ ವಿಚಾರವನ್ನು ಎತ್ತಿದ್ರೆ ಬೆಂಕಿ ಆಯ್ತಾ ಇದ್ರು ಶ್ರೀನಿವಾಸ್ ಪ್ರಸಾದ್. ಅಂತ ಶ್ರೀನಿವಾಸ್ ಪ್ರಸಾದ್ ಅವರು ವಾಪಸ್ ಸಿದ್ದರಾಮಯ್ಯ ಮನೆಗೆ ಅಳಿಯನನ್ನ ಕಳಿಸಿ ಕಾಂಪ್ರವಾಗಿ ಟಿಕೆಟ್ ಕೇಳುವಂತ ಇದಕ್ಕೆ ಬಂದಿದ್ದಾರೆ. ಸೊ ಎಲ್ಲವೂ ಅಂದ್ಕೊಂಡಂಗಾದ್ರೆ ಈ ಬಾರಿ ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅಳಿಯ ಅಥವಾ ಶ್ರೀನಿವಾಸ್ ಪ್ರಸಾದ್ ಯಾರನ್ನು ಕೇಳ್ತಾರೋ ಅವರಿಗೆ ಬಿ ಫಾರ್ಮ್ ಕೊಡ್ತಕ್ಕಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಒಂದು ವೇಳೆ ಏನೋ ಶ್ರೀನಿವಾಸ್ ಶ್ರೀನಿವಾಸ್ ಪ್ರಸಾದ್ ಅಳಿಯ ಡಾಕ್ಟರ್ ಮೋಹನ್ ಅವರಿಗೆ ಟಿಕೆಟ್ ಕೊಟ್ಟರೆ ಚಾಮರಾಜನಗರವನ್ನು ಗೆಲ್ಬಹುದಾ ಅಥವಾ ಇಲ್ಲಿ ಕಾಂಗ್ರೆಸ್ಸಲ್ಲಿ ಬಂಡಾಯ ಆಗುತ್ತಾ? ಮಹಾದೇವಪ್ಪನವ್ರು ಏನು ಮಾಡ್ತಾರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.